ಮಾಗಣಗೇರಿ ಗ್ರಾಮದ ಇದು ಒಂದು ಐತಿಹಾಸಿಕ ಕಾರ್ಯಕ್ರಮ. ಇದು ನೂರಾರು ವರ್ಷಗಳ ಕನಸನ್ನಿಟ್ಕೊಂಡಿರ್ತಕ್ಕಂಥ ಕಾರ್ಯಕ್ರಮ ಇದು. ಈಗಾಗಲೇ ಎಷ್ಟೋ ಜನ ಪಟ್ಟಾಧಿಕಾರ ಮಾಡಬೇಕು ಅಂತ ಸಂಕಲ್ಪವನ್ನು ಮನುಷ್ಯನಲ್ಲಿಟ್ಕೊಂಡು ಹೋದರು. ಆದರೆ ಆದರೆ ಈಗ ಆ ಕಾರ್ಯವನ್ನು ಈಗ ಕೈಗೂಡಿದೆ. ಇವತ್ತಿನ ನಿಮ್ಮ ಸಂಕಲ್ಪ ಬಹಳ ದೊಡ್ಡದು. ಅವರೆಲ್ಲ ಹಿಂದೆ ಹೋದವರೆಲ್ಲ ಬಹಳ ಮನುಷ್ಯಗೆ ನೋವು ಮಾಡ್ಕೊಂಡು ಹೋದರು, ನಮ್ಮ ಮಠಕ್ಕೆ ಒಬ್ಬರು ಸ್ವಾಮಿಗಳು ಇಲ್ಲಲ್ಲ ಅಂತ. ಈಗ ನಿಮ್ಮ ಮಕ್ಕಳ ಮದುವೆ ಆಗಲಿಲ್ಲ ಅಂದ್ರೆ ನಿಮ್ಗೆ ಎಷ್ಟು ದುಃಖ ಅನಿಸ್ತದೆ, ಹಂಗೆ ಅವರಿಗೂ ಅಧಿಕಾರ ಮಾಡಲಿಲ್ಲಲ್ಲ ಮಾ ಅನ್ನುವಂಥ ಆಶೆಯನ್ನು ಇಟ್ಕೊಂಡು ಹೋದದ್ದು ಇವತ್ತು ನಿಮ್ಮ ಕೈ ಮೇಲೆ ಎಲ್ಲ ರೈತ ತಾಯಂದಿರು, ಎಲ್ಲ ಗ್ರಾಮದ ಹಿರಿಯರು ಎಲ್ಲ ಇವತ್ತು ಕೈಗೂಡಿಸಿ ಕಾರ್ಯವನ್ನು ಯಶಸ್ವಿಗೊಳಿಸ್ತಾ ಇದ್ದೀರಿ. ಇನ್ನೊಂದು ಏನು ಅಂತ ಕೇಳಿದರೆ, ಒಂದು ಸ್ವಾಮಿಗಳು ಪೀಠದ ಮೇಲೆ ಕೂಡ್ ಕೂಡಬೇಕಾದ್ರೆ ಕೂಡಿಸ್ಬೇಕಾದ್ರೆ ಎಂಥವ್ರು ಇರಬೇಕು ಅಂತ ಕೇಳಿದರೆ ಅವರಲ್ಲಿ ಎಲ್ಲ ಯೋಗ್ಯತೆಗಳನ್ನು ಇರಬೇಕು. ಪೂಜ್ಯತೆ, ಶ್ರದ್ಧೆ, ದೈವತ್ವ, ಪ್ರೀತಿ, ಸಾಮಾಜಿಕ ಚಿಂತನೆ, ಧಾರ್ಮಿಕ ಚಿಂತನೆ ಅನೇಕ ಮನದಾಳದಲ್ಲಿ ತುಂಬಿಕೊಂಡಿರಬೇಕು. ಒಬ್ಬ ಗುರುವಿನ ಶಿಷ್ಯನಾಗಬೇಕಾದ್ರೆ ಹೆಂಗಿರಬೇಕು ಅಂತ ಕೇಳಿದರೆ, ಭಾಳ ಅದ್ಭುತ ಒಂದು ಶಾಸ್ತ್ರದ ಒಂದು ಮಾತು ಬರ್ತದೆ. ಭ್ರಮರ ಕೀಟ ನ್ಯಾಯದಂತೆ ಅನ್ನುವಂಥ ಒಂದು ಒಂದು ಶಾಸ್ತ್ರದಾಗ ಮಾತು ಬರ್ತದೆ. ನಿಮ್ಮ ಮನ್ಯಾಗ ಎಲ್ಲ ಒಂದು ಕೆಸರಿನ ಗೂಡನ್ನು ಕಟ್ಟಿ ಅದರೊಳಗೆ ಕೀಡಿ ತಂದಿಡುವಂಥದ್ದು ನೋಡ್ತೀರಿ ನೀವೆಲ್ಲ. ಅದಕ್ಕೆ ಆಲೋಚನೆ ಮಾಡಿಲ್ಲ, ಅದು ಏನೋ ಒಂದು ಮನೆ ಕಟ್ಟ್ಯದ ಅಂತ ತಿಳ್ಕೊಂಡಿರ್ತೀರಿ. ಅದಕ್ಕೆ ಶಾಸ್ತ್ರದೊಳಗೆ ಏನು ಕರೀತಾರ ಅಂತ ಕೇಳಿದ್ರೆ ಭ್ರಮರ ಕೀಟ ನ್ಯಾಯದಂತೆ ಅಂತ. ಆ ಕೀಡಿ ಹುಳ ಏನಿರ್ತದಲ್ಲ ಪಕ್ಕದ ಹುಳ, ಆ ಗೂಡಿನೊಳಗಿಟ್ಟು ತನ್ನ ಸ್ವರೂಪ ಮಾಡ್ಲಿಕ್ಕೆ ಒಂದು ಹುಳವನ್ನು ಹುಡುಕಾಡ್ತದೆ, ಒಂದು ಕೀಡಿಯನ್ನು ಹುಡುಕಾಡ್ತದೆ, ಎಲ್ಲ ಗಿಡ ಗಂಟೆಗಳನ್ನೇ ತಿರುಗಾಡ್ತದೆ. ಅದು ಆ ಶಬ್ದಕ್ಕೆ ಯಾವುದು ಕೀಡಿ ತಲೆ ಎತ್ತದೆ, ಎದ್ದು ನಿಂತು ನೋಡ್ತದೆ, ಅದನ್ನು ಹಿಡಿತದೆ ಮಾತ್ರ. ಸುಮ್ಮ ಟುಕ್ಕು ಬಡಿದು ಹಿಡಿಯಲ್ಲದು. ಅದನ್ನು ತಂದು ಆ ಮಣ್ಣಿನ ಗೂಡಿನೊಳಗಿಟ್ಟು ಇಪ್ಪತ್ತೊಂದು ದಿನ ಶಬ್ದ ಮಾಡ್ತದಂಥದ್ದು. ಆ ಗೂಡಿನ ಮೇಲೆ ಕುತ್ಕೊಂಡು ಒದರ್ತದ ಅದು. ಒದರದ ನಾದವನ್ನು ಕೇಳಿ ಆ ಕೀಡಿ ಏನು ಪಕ್ಕದ ಹುಳ ಆಗಿರ್ತದಲ್ಲ, ಅದೇ ಸ್ವರೂಪ ಆಗ್ತದಂತ ಇಪ್ಪತ್ತೊಂದು ದಿನಕ್ಕೆ. ಹಂಗ ಶಿಷ್ಯನಾದವ ಗುರುವಿನ ಸ್ವರೂಪದೊಳಗೆ ಆಗಬೇಕು ಅಂತ. ಗುರು ನಿಂದೆ ಮಾಡುವಂಥ ಪಾಪಿ ಯಾವತ್ತೂ ಅವನಿಗೆ. ಇವತ್ತು ಕನ್ಯೆ ನೋಡಕ್ಕೆ ಹೋತೀರಿ, ಕನ್ಯೆ ನೋಡಕ್ಕೆ ಸುಮ್ಮನೆ ಹೋಗಬಾರ್ದು, ಮೋತಿ ಮುಖ ನೋಡಕ್ಕೆ ಹೋಗಬಾರ್ದು. ನಾರಿಗೆ ಗುಣವೇ ಶೃಂಗಾರ ಅಂತ ಹೇಳಿದರು. ಗಗನಕ್ಕೆ ಚಂದ್ರಮನೇ ಶೃಂಗಾರ. ಯಾವುದೇ ಒಂದು ಕನ್ಯೆ ನೋಡಕ್ಕೆ ಹೋಗ್ಬೇಕಾದ್ರೆ ಆ ತೇಜಸ್ಸು, ಆ ಗುಣಗಳು, ಅವ್ರ ಸ್ವರೂಪ, ಅವ್ರ ಅವಯವಗಳು, ಅವ್ರ ಶರೀರ ಎಲ್ಲ ವೀಕ್ಷಣೆ ಮಾಡ್ಬೇಕು ನಾವು. ಅದು ತಾನೇ ಗೊತ್ತಾಗ್ತದೆ. ಇವಾಗ ಒಂದು ಹುಡುಗ ಇರ್ತಾನೆ, ಹುಡುಗ ಸಣ್ಣ ಹುಡುಗ ಇರ್ತಾನೆ, ಅವನ ಲಕ್ಷಣ ನೋಡಿದ್ರೆ ಗೊತ್ತಾಗ್ತದೆ ಇವ ಮುಂದೆ ಏನಾತಾನಂತ. ಎಷ್ಟೋ ಮಂದಿ ಮಹಾತ್ಮರು ಆಶೀರ್ವಾದ ಮಾಡ್ಯಾರ ಗುರುಗಳು, ನೀ ಹಿಂಗೆ ಆಗ್ತೀಪ ಅಂತ. ಅದನ್ನು ಕಂಡುಕೊಂಡೇ ಅಂದಾರ ಅವರು. ಹಂಗ ಒಬ್ಬ ಶಿಷ್ಯನ ತಯಾರು ಮಾಡಬೇಕಾದ್ರೆ ಗುರು ಸಮರ್ಥನಿರ್ಬೇಕು, ಶಿಷ್ಯನು ಅಷ್ಟೇ ಸಮರ್ಥನಿರ್ಬೇಕು. ಕಡಕೋಳ ಮಡಿವಾಳಪ್ಪ ಕೃಷ್ಣಪ್ಪಗ ದೀಕ್ಷೆ ಕೊಟ್ಟರು. ಬ್ರಾಹ್ಮಣವ ಹೆಚ್ಚಾನೆಚ್ಚ ಬ್ರಾಹ್ಮಣರು ಯಾರ ಕೈಲೇನೂ ದೀಕ್ಷೆ ತಗೊಳಂಗಿಲ್ಲ ಅವರು. ಕಠೋರವಾದಂಥ ಧರ್ಮ ಆಚರಣೆ ಮಾಡ್ತಾರವರು ಭಾಳಷ್ಟು. ನಮ್ಮ ಸಿಕ್ಕು ಸಿಕ್ಕವ್ರ ಬಳಿ ಹೋಗಿ ಡೊಗ್ತೀವಿ ನಾವು. ಅವ್ರ ಗುಣ ನೋಡಂಗಿಲ್ಲ, ಅವ್ರ ವಿಚಾರಗಳನ್ನು ನೋಡಲ್ಲ, ಆಚಾರ ನೋಡಂಗಿಲ್ಲ, ಸಿದ್ಧಾಂತ ನೋಡಂಗಿಲ್ಲ, ಏನೂ ನೋಡಂಗಿಲ್ಲ. ಅವು ಯಾವಾರೇ ಇರ್ಲಕ್ಕ ಅವ್ರ ಬಲ್ಲಿ ಹೋಗಿ ಸುಮ್ಮನೆ ರುದ್ರಾಕ್ಷಿ ಕಟ್ಕೊಳ್ಳೋಣ ಬಂದು ಬಿಡೋದು. ಅವು ಕಟ್ಟೋ ಗುರುನು ಹಂಗೆ ಅವ ಈಗ. ಅವಕ್ಕೂ ಒಂದು ಒಂದು ನೂರು ರೂಪಾಯಿ, ನೂರ ಒಂದು, ಐದುನೂರು ದಕ್ಷಿಣ ಕೊಟ್ಟರೆ ಕಟ್ಟದಿವೆ. ಕಡಕೋಳ ಮಡಿವಾಳಪ್ಪ ಹಂಗೆ ಮಾಡ್ತಿರ್ಲಿಲ್ಲ. ಬಳ್ಳ ಮೇಲೆ ಎಣಸೋಷ್ಟು ಮಂದಿಗೆ ಅಷ್ಟೇ ಶಿಷ್ಯರು ಮಾಡ್ಯಾನ, ಲಕ್ಷ ಲಕ್ಷಗಟ್ಟಲೆ ಭಕ್ತರು ಬರ್ತಿದ್ರು ಅವನ ಬಲ್ಲಿ. ಅವ್ರಿಗೆ ನೋಡಿ ಹೇಳ್ತಿದ್ದವ. ಕೈನೂರು ಕೃಷ್ಣಪ್ಪ ಹೇಳ್ದ, ಕೃಷ್ಣೇ ನೀನು ಬ್ರಾಹ್ಮಣ, ನಿನ್ನ ಕಠೋರವಾದ ಧರ್ಮ ನಿಂದು, ವೀರಶೈವ ಲಿಂಗಾಯತಕ್ಕನುಸಾರವಾಗಿ ನೀನು ನಡ್ಕೋಬೇಕು, ನನ್ನ ಧರ್ಮಕ್ಕೆ ನಡ್ಕೋಬೇಕು, ನನ್ನ ಸಿದ್ಧಾಂತಕ್ಕೆ ನಡ್ಕೋಬೇಕು.
ಎಲ್ಲ ಬಾಟ್ಲಿ ಕಲಸ್ ಮಾಡ್ಯಾನ.
ಅಪ್ಪ ನೀ ಹೆಂಗೆ ಹೇಳ್ತಿ ಹೆಂಗೆ?
ಮಡಿವಾಳಪ್ಪ ಅಂದ, ಎಲ್ಲ ಹನ್ನೆರಡು ವರ್ಷದ ಮೇಲೆ ದೀಕ್ಷೆ ಕೊಟ್ಟಾನ ಮಡಿವಾಳಪ್ಪ. ಹನ್ನೆರಡು ವರ್ಷ ದುಡಿಸ್ಕೊಂಡು ಸಿದ್ದಾರೂಢರಿಗೆ, ಹುಬ್ಬಳ್ಳಿ ಸಿದ್ದಾರೂಢರಿಗೆ ಗಜದಂಡ ಗಜದಂಡ ಸ್ವಾಮಿಗಳು, ಗುಡುಗುಂಟಿ ಅಮರೇಶ್ವರ ಮಠದ ಗಜದಂಡ ಸ್ವಾಮಿಗಳು ಹನ್ನೆರಡು ವರ್ಷ ಕುದುರೆ ಲದ್ದಿ ಬಳಸ್ಯಾನ ಸಿದ್ದಾರೂಢರಿಗೆ. ಮಠದ ಅಂಗಳ ಕಸ ಗುಡಿಸ್ಯಾನ ಸಿದ್ದಾರೂಢರು. ಮಡಿವಾಳಪ್ಪ ಅಂದ, ಕೃಷ್ಣಪ್ಪನ ತಾಯಿ ಸತ್ಲು, ಕರಿಲಕ್ಕೆ ಕಳಿಸಿದ್ರು ಕೃಷ್ಣಪ್ಪಗ, ನಿಮ್ಮ ತಾಯಿ ಸತ್ತಾಳ ಬರಬೇಕು ಅಂದಾಗ ಮಡಿವಾಳಪ್ಪ ಗುರುಗಳಿಗೆ ಕೇಳಿದ್ನಂತ, ಯಪ್ಪ ನಮ್ಮ ತಾಯಿ ಸತ್ತಾಳ, ನಾ ಹೋಗ್ತೀನಿ. ಸರ್ವಸಂಗ ಪರಿತ್ಯಾಗ, ಸನ್ಯಾಸಿ ಅಂದ್ರೆ ಎಲ್ಲ ತ್ಯಾಗ ಮಾಡಿ ಬರಬೇಕು. ಆದರೂ ಕೂಡ ಜೀವೋಭಾವ ಇರ್ತದಲ್ಲ, ಅದಕ್ಕೆ ಅನುಸಾರವಾಗಿ ಕೃಷ್ಣೇ ನೀ ಹೆಂಗೆ ಹೋಗ್ತಿ ಹಾಗೆ ಬರ್ಬೇಕಂದವ. ಒಬ್ಬನೇ ಮಗ, ಅಲ್ಲೆಲ್ಲ ಅವ್ರ ಕ್ರಿಯಾ ಅನುಸಾರವಾಗಿ ನಡ್ಕೋಬೇಕಾಗ್ತದೆ. ಹೋದ ಕೃಷ್ಣಪ್ಪ ಅಲ್ಲಿ ಕುಂತ, ಅವ್ರು ಹೇಳಿದರು ಬ್ರಾಹ್ಮಣರ ಮಂದಿ ಎಲ್ಲ, ನೀನು ನೀನು ಒಬ್ಬನೇ ಮಗ, ನೀನು ತಲೆ ಬಳಸ್ಬೇಕು, ನೀನು ಕ್ರಿಯಾ ಮಾಡಬೇಕು, ನೀನು ಕೈಯ ಚಿಟ್ಗಿ ಹಿಡಿಬೇಕು, ಸ್ಮಶಾಂತನ ಹೋಗಬೇಕು, ನೀನು ನಮ್ಮ ಕ್ರಿಯಾ ಪ್ರಕಾರವಾಗಿ ನಮ್ಮ ಆಚರಣೆ ಪ್ರಕಾರವಾಗಿ ನಡ್ಕೋಬೇಕಂದಾಗ ಒಲ್ಲೆ ಅಂದವ. ಇಲ್ಲ ನಿನ್ನ ನಿನ್ನ ತಾಯಿ ಹಣ ಇಲ್ಲೇ ಇಟ್ಕೊಂಡು ಕುಂದ್ರಂದ್ರು. ಭಾಳ ಜೋರು ಮಾಡಿದರು. ಅವರು ಅನಿವಾರ್ಯವಾಗಿ ಒಪ್ಕೊಂಡು ಬಂದ. ಕೃಷ್ಣಪ್ಪ ಹೊರಗೆ ಕುಂದ್ರಿಸಿದ ಮಡಿವಾಳಪ್ಪ. ಕೃಷ್ಣೇ, ನೀನು ಯಾವ ಧರ್ಮವನ್ನು ಸ್ವೀಕಾರ ಮಾಡಿ ತಿರಸ್ಕಾರ ಮಾಡಿ ಹೋಗಿಯಲ್ಲ, ನಿನ್ನ ಮುಂದಿನ ಜನ್ಮದಾಗ ಮುಕ್ತಿ ಅದಂತ ಹೇಳ್ದ ಮಡಿವಾಳಪ್ಪ. ಅವನ್ ಅವನ ಮನುಷ್ಯನೊಳಗ ಕೊರಗುತು, ನಾ ಮತ್ತೆ ಮುಂದಿನ ಜನ್ಮದೊಳಗೆ ಕಾಯ್ಬೇಕಲ್ಲ ಯಾಕಂತೇಳಿ ಕೃಷ್ಣಪ್ಪ ಉರ್ಲಾಕೊಂಡು ಹೋಗಿ ಯಾಳಿಗೆ ಒಳಗೆ ಉರ್ಲಾಕೊಂಡು ಸತ್ತ. ಎಷ್ಟು ನಿಷ್ಠೂರತೆ ಇರ್ತದ ನೋಡು ಗುರು ನಂಬಿಕೆ. ಇವತ್ತು ಎರಡು ಅಕ್ಷರ ಮಾತು ಕಲ್ತು ಇವನೇನು ಅವನೇನು ಅನ್ನುವಂಥ ದ್ರೋಹಿಗಳನ್ನು ಸಾಕೋದಕ್ಕಿಂತ ಒಂದು ಒಂದು ಉತ್ತಮವಾದ ನೇತ ನಾಯಿ ಸಾಕೋದು ಭಾಳ ಚಲೋ. ಇಂಥವು ತಗೊಂಡು ಏನು ಮಾಡೋದು? ಉಣಿಸಿ ತಿನಿಸಿ ಅವಕ್ಕೆ ದೊಡ್ಡವು ಮಾಡಿ ಅವಕ್ಕೆ ಧರ್ಮ ಸಂಸ್ಕಾರ ಕೊಟ್ಟು ಮನೆಯಾಗ ಇಟ್ಕೊಂಡು ಅವು ಬಗಳೋಗಿ ತೊಗೊಂಡು ಏನು ಮಾಡೋದು? ಅಂಥವು ಬಗಳೋದು ಬೇಕಾಗಿಲ್ಲ. ಎಷ್ಟು ನ್ಯಾಯ ವಿನಯ ಇರಬೇಕು ಗುರು ಅಂದ್ರೆ. ಗುರು ಅಂದ್ರೆ ಏನು? ಅಜ್ಞಾನವನ್ನು ಕಳೆದು ಕಡಿದು ಸುಜ್ಞಾನವನ್ನು ಕೊಡುವಂಥ, ಬೆಳಕು ಕೊಡುವಂಥ ಗುರುವಿನನ್ನು ನಾವು ನಂಬಿಕೊಂಡಿದ್ವಿ ಅಂದ್ರೆ ನಮ್ಮ ಮುಕ್ತಿ ಆಗ್ತದೆ. ಅದೇ ರೀತಿಯಾಗಿ ಸ್ವಾಮಿಗಳ ಸಂಪತ್ತು ಯಾವುದು ಅಂದ್ರೆ ರೊಕ್ಕ ಅಲ್ಲ.
ಸ್ವಾಮಿಗಳ ಸಂಪತ್ತಂದ್ರೆ ರೊಕ್ಕ ಅಲ್ಲ, ಸ್ವಾಮಿಗಳ ಸಂಪತ್ತಂದ್ರೆ ಆಸ್ತಿ ಅಲ್ಲ, ಸ್ವಾಮಿಗಳ ಸಂಪತ್ತಂದ್ರೆ ಮಠ ಕಟ್ಟಿದ್ದು ಮಠ ಅಲ್ಲ, ಸ್ವಾಮಿಗಳ ಸಂಪತ್ತಂದ್ರೆ ಆಚರಣೆ, ಸ್ವಾಮಿಗಳ ಸಂಪತ್ತಂದ್ರೆ ಪೂಜಾ ನೇಮ, ಸ್ವಾಮಿಗಳ ಸಂಪತ್ತಂದ್ರೆ ತಪಸ್ಸು, ಸ್ವಾಮಿಗಳ ಸಂಪತ್ತಂದ್ರೆ ಅದಕ್ಕೆ ಕಡಕೋಳ ಮಡಿವಾಳಪ್ಪ ಅಂದ್ರೆ ದನವ ಗಳಿಸಬೇಕೆಂಥದ್ದು ಇದು ಯಾರಿಗೆ ತಿಳಿಲಾರ್ದಂಥ. ಅದು ಬೆಂಕಿ ಕೆಂಡಿದ್ದಂಗಿರ್ಬೇಕು. ಸ್ವಾಮಿಗಳು ಹೆಂಗಿರಬೇಕು ಅಂದ್ರೆ ಅವರಲ್ಲಿ ಎಲ್ಲ ಪ್ರೀತಿ ಪ್ರೇಮ ಭಕ್ತರಲ್ಲಿ ಇರ್ತಕ್ಕಂಥ ಹೃದಯವಂತಿಕೆ ಇರಬೇಕು. ಆ ಗುರುಗಳು ನೋಡಿದ್ರೆ ಮನಸ್ಸು ಅರಳಬೇಕು, ಕಠೋರ ಆಗಬಾರ್ದು. ಅಂಥ ದೈವತ್ವ ಭಾವ ಯಾರಲ್ಲಿ ಇರ್ತದ ಅಂಥ ಶಿಷ್ಯನನ್ನು ಆರ್ಸಿ. ಅದಕ್ಕೆ ಮಡಿವಾಳಪ್ಪಂದ ಗುರು ಕರುಣೆ ಇಲ್ಲದವನ ಸ್ನೇಹ ಸಾವು ತನಕ ಬೇಡ. ಅವನು ತೊಗೊಂಡು ಏನು ಮಾಡೋದು? ಅವನು ಅರೆ ಸರಿ ಸಮಾನನು ಬೇಡ, ಅವನು ಅವನು ನೆರಳಿಗೂ ಆಯೋದು ಬೇಡ ಅಂದ ಮಡಿವಾಳಪ್ಪ. ಅಂಥ ಶಿಷ್ಯನನ್ನು ಪಡ್ಕೊಳ್ತಕ್ಕಂಥ ರುದ್ರಮುನಿ ಶಿವಾಚಾರ್ಯ ಮಠ ದಾನಯ್ಯ ಸ್ವಾಮಿಗಳನ್ನು ಸಂಸ್ಕಾರಭರಿತವಾಗಿ ಗುರುವಾಜ್ಞೆ ಪ್ರಕಾರ, ಧರ್ಮ ಪ್ರಕಾರ, ವೀರಶೈವ ಲಿಂಗಾಯತ ಧರ್ಮದ ಪ್ರಕಾರ, ಪಂಚ ಆಚಾರ್ಯರ ಪ್ರಕಾರ, ಅಷ್ಟಾವರಣದ ಶಟಸ್ಥಲ ಪ್ರಕಾರ ನಾಳೆ ದೀಕ್ಷಾ ಹೊಂದ್ತಾರೆ. ಆ ದೀಕ್ಷಾ ಪಡೆದುಕೊಂಡು ತಾನು ದಾಸೋಭಾವ, ಶ್ರದ್ಧೆ, ಭಕ್ತರಲ್ಲಿ ನಂಬಿಕೆ, ಗುರುವಿನಲ್ಲಿ ನಂಬಿಕೆ, ದೇವರಲ್ಲಿ ಪ್ರಾಮಾಣಿಕತೆ ಎಲ್ಲ ರೂಢಿಸಿಕೊಂಡು ನಡೆದುಕೊಂಡು ಹೋಗ್ತಕ್ಕಂತೆ ಮಾ ಸ್ವಾಮಿಯ ಕೆಲಸ. ಆ ಸ್ವಾಮಿತ್ವ ಭಾವ ನಿಮ್ಮಲ್ಲಿ ಬೆಳಕಾಗಬೇಕದು. ಆ ಸ್ವಾಮಿ ಅವ ಪ್ರಕಾಶ ಆಗಬೇಕು. ಆ ಸ್ವಾಮಿನಿಂದ ಸಮಾಜಕ್ಕೆ ಭಾಳ ಒಳ್ಳೆಯದಾಗಬೇಕು, ಭಕ್ತರಿಗೆ ಹೃದಯವಂತಿಕೆ ಆಗಬೇಕು, ಭಕ್ತರು ನೋಡಿದರೆ ಕಣ್ಣ ನೀರು ಬರಬೇಕು. ಅಂಥ ಸ್ವಾಮಿಗಳನ್ನು ನಾವು ಪಡ್ಕೊಂಡಿದ್ದೀವಿ ಅಂದರೆ ನಮ್ಮ ಊರಿಗೆ ಒಂದು ಗೌರವ ಅಂತ ಭಾವಿಸ್ಕೊಂಡು ಇವತ್ತು ದಾನಯ್ಯ ಸ್ವಾಮಿಗಳು ಭಾಳಷ್ಟು ಒಂದು ಜವಾಬ್ದಾರಿ ಅದ. ಸ್ವಾಮಿಗಳು ಆಗೋದಷ್ಟು ಸುಖ ಅಲ್ಲ, ಸುಖದ್ದಲ್ಲ. ಸ್ವಾಮಿಗಳು ನಮಗೆ ಈ ಸದ್ದ ನಿಮಗೆಲ್ಲ ವೈಭವೀಕರಿಸಿರಿ, ಸಂಪತ್ತು ಕೊಟ್ಟಿರಿ, ಸ್ವಾಮಿಗಳಿಗೆ ಬಂಗಾರ ಹಾಕಿರಿ, ದುಡ್ಡು ಕೊಟ್ಟಿರಿ, ಚಲೋ ಮಠ ಕಟ್ಟಿ ಕೊಟ್ಟಿರಿ. ಸ್ವಾಮಿ ಆಗೋದಷ್ಟು ಸುಖ ಅಲ್ಲ, ಸುಲಭ ಅಲ್ಲ. ನಿಮ್ಗೆ ಅನಿಸ್ತದೆ ನಿಮಗೆಲ್ಲ ಲೈಸೆನ್ಸ್ ಇರ್ತಾವೆ, ನಿಮ್ಗೆ ನಿಮಗೆಲ್ಲ ಲೈಸೆನ್ಸ್ ಅದಾವ. ಸ್ವಾಮಿಗಳು ಒಂದೇ ಲೈಸೆನ್ಸ್ ಅದ, ಅದು ಲೈಸೆನ್ಸ ಒಂದೇ ಲೈಸೆನ್ಸ್ ಅದ ನಮಗೆ. ಅವ್ರಿಗೆ ನಿಮಗೆಲ್ಲ ಲೈಸೆನ್ಸ್ ಅದ. ಎಲ್ಲಿ ಕುಂದ್ರಲಕ್ಕೆ ಬರ್ತದ, ನಿಂದ್ರಲಕ್ಕೆ ಬರ್ತದ, ಎಲ್ಲಿ ಓಡಾಡ್ಲಕ್ಕೆ ಬರ್ತದ. ನಮಗೆಲ್ಲ ಮುಜುಗರದಿಂದ ಬದುಕು ಮಾಡ್ತೀವಿ ನಾವು. ಒಂದು ಕಡೆಗೆ ಹೋಗ್ಬೇಕಾದ್ರೆ ಇದು ರಸ್ತೆ ಚಂದದ ಏನಿಲ್ಲೋ, ಈ ಸೀದಾದ ಏನಲ್ಲೋ, ಈ ರಸ್ತೆಗೆ ಹೋದ್ರೆ ನಾವು ಏನಾಗ್ತೀವಿ, ಮುಟ್ತೀವಿ ಇಲ್ಲೋ ಅನ್ನೋಂಥ ಭಾವನಾತ್ಮಕವಾದಂಥ ಪರಿಕಲ್ಪನೆಯನ್ನು ಇಟ್ಕೊಂಡು ನಾವು ಸ್ವಾಮಿಗಳ ನಡ್ಕೋತೀವಿ. ಆದರೂ ಕೂಡ ಯಾರು ಕೂಡ ಏನು ಮಾತಾಡಿದ್ರೆ, ಯಾರು ಕೂಡ ಮಾತಾಡಿದ್ರೆ ನಮ್ಮ ಪವಿತ್ರತೆ ಬರ್ತದೆ. ಯಾರ ಸವಾಸ ಮಾಡಿದ್ರೆ ನಾವು ದೊಡ್ಡವರಾಗ್ತೀವಿ, ಯಾರ ಸವಾಸ ಮಾಡಿದ್ರೆ ನಮ್ಗೆ ಗೌರವ ಹೆಚ್ಚಿಸ್ತದ, ಯಾರಿಂದ ಸವಾಸ ಮಾಡಿದ್ರೆ ನಾವು ಉತ್ತಮರಾಗ್ತೀವಿ ಅನ್ನುವಂಥ ಭಾವ ತುಂ ತುಂಬಿ ನಾವು ಇರ್ ನಡ್ಕೋಬೇಕಾಗ್ತದೆ. ಅಂಥ ಸಂದರ್ಭಗಳನ್ನು ಇವತ್ತು ನಾವು ಒದಗಿಸಿಕೊಟ್ಟಿದ್ದೀವಿ. ಇವತ್ತು ತಾಯಂದರು ಭಾಳ ಅಷ್ಟು ಜನ ಬಂದಿರಿ. ಒಂದು ಬದಲಾವಣೆ ಗಾಳಿದು. ನಮ್ಮ ಮಡಿವಾಳ ಶಾಸ್ತ್ರಿಗಳು ಹತ್ತು ಮುಖಗಳಿಂದ ನಿಮ್ಮೆಲ್ಲನ ಭಕ್ತಿ ಶ್ರದ್ಧೆಯನ್ನು ಒಂದು ಒಂದು ಹೊಳಿ ಆಗ್ಬೇಕಾದ್ರೆ ಎಲ್ಲ ಸಣ್ಣ ಸಣ್ಣ ಹಳ್ಳಗಳು ಬಂದು ಕೂಡಿದಾಗ ದೊಡ್ಡ ಹೊಳಿ ಆಗ್ತದೆ. ಒಂದು ಹೊಳಿ ಆಗ್ಬೇಕಾದ್ರೆ ಎಲ್ಲ ಸಣ್ಣ ಸಣ್ಣ ಹಳ್ಳಗಳು ಕೂಡಿದಾಗೆ ಹೊಳಿ ಆಗ್ತದೆ, ಒಮ್ಮೆ ಹೊಳಿ ಆಗಂಗಿಲ್ಲ. ಎಲ್ಲ ಹೊಳಿಗಳು ಕೂಡಿ ಒಂದು ಸಮುದ್ರ ಆಗ್ತದೆ. ಹಂಗೆ ಎಲ್ಲ ಬಡವರು, ಶ್ರೀಮಂತರು, ರೈತರು, ಎಲ್ಲ ಧರ್ಮ ನಿಮ್ಮ ಭಕ್ತಿ ಶ್ರದ್ಧೆಯನ್ನು ತುಂಬಿ ಇಲ್ಲೊಂದು ಒಂದು ಸಾಗರವನ್ನು ಮಾಡಿದ್ದಾರೆ. ನಮ್ಮ ಮಡಿವಾಳ ಶಾಸ್ತ್ರಿಗಳು ನಿಮ್ಮೆಲ್ಲರಿಗೆ ಒಂದು ಧರ್ಮೋಪದೇಶ, ದಾನಮ್ಮ ದೇವಿ ಹೆಂಗಿದ್ಲು, ದಾನಮ್ಮ ದೇವಿ ಎಲ್ಲಕ್ಕೆ ಏನು ಕಾರಣ ಅನ್ನುವಂಥದ್ದು ಅವ್ರು ಸವಿಸ್ತಾರವಾಗಿ ಅವರು ಚರಿತ್ರೆಯನ್ನು ಹೇಳ್ಕೊಂಡ್ ಬಂದಿದ್ದಾರೆ. ಅದೇ ರೀತಿಯಾಗಿ ನಮ್ಮ ಎಲ್ಲ ಭಕ್ತರು ಮಠದ ಮೇಲೆ ಭಾಳ ಶ್ರದ್ಧೆ ಇಟ್ಕೊಂಡು ಅವರ ಮೇಲೆ ನಂಬಿಕೆ ಇಟ್ಕೊಂಡು ಓದಿದ್ದೆ ಆದರೆ ನಿಮ್ಮನ್ನೂ ಪವಿತ್ರ ಆಗ್ತೀರಿ, ಸ್ವಾಮಿಗಳೂ ಖುಷಿ ಆಗ್ತದೆ ಅನ್ನುವಂಥ ಭಾವನೆಯನ್ನು ಇಟ್ಕೊಂಡು ಇವತ್ತು ನಮ್ಮ ಸಿದ್ಧಲಿಂಗ ಸ್ವಾಮಿಗಳು ಇವತ್ತಿನ ಕಾರ್ಯಕ್ರಮದ ಜವಾಬ್ದ ಜವಾಬ್ದಾರಿಯ ಸ್ವಾಮಿಗಳು ಇವತ್ತು ಇವತ್ತು ಅವ್ರದ್ದು ವಿಶೇಷವಾದಂಥ ಆತಿಥ್ಯವನ್ನು ಸ್ವೀಕಾರ ಮಾಡಿ ಇವತ್ತು ನಿಮ್ಮೆಲ್ಲರಿಗೆ ಆಶೀರ್ವಚನ ಮಾಡ್ಲಿಕ್ಕೆ ಬಂದಿದ್ದಾರೆ. ನಾ ಹೆಚ್ಚಿಗೆ ಮಾತಾಡೋಂಗಿಲ್ಲ. ಒಳ್ಳೆಯ ನಮ್ಮ ಪೂಜ್ಯರು ಮಠವನ್ನು ಅನೇಕ ನಮ್ಮ ಗೊಲ್ಲಾಳಪ್ಪ ಗೌಡ್ರು ಹೇಳಿದ್ರಲ್ಲ, ಅವರು ಜಗದ್ಗುರುಗಳಾಗಿದ್ದರು, ಅದನ್ನೆಲ್ಲ ತ್ಯಾಗ ಮಾಡಿ ಬಂದರು. ಎಲ್ಲಿ ಸುಖ ಇರ್ತದೆ, ಒಂದು ಚರಿ ನೀರ, ಎರಡು ರೊಟ್ಟಿ, ಆರಾಮ್ ನಿರ್ಲಾಕ್ ನೆರಳು ಸಿಕ್ತು ಅಂದ್ರೆ ಸಾಕು. ಸ್ವಾಮಿ ಜೀವನಕ್ಕೆ ಇಡೀ ಹೋರಾಟ ಮಾಡಿ ಸಾಯಿತನ ಹೋರ ನಿಮ್ಮ ಕೂಡ ಜಗಳಾಡಿ ಸತ್ರ ಏನು ಪ್ರಯೋಜನದ? ಒಂದು ಒಳ್ಳೆಯ ಉತ್ತಮವಾದಂಥ ಸಮಯವನ್ನು ಸಾಧಿಸಿ ಸ್ವಾಮಿಗಳಿಗೆ ಆ ಭಗವಂತನ ಧ್ಯಾನದೊಳಗಿರುವಂಥ ಪ್ರಯತ್ನವನ್ನು ನಮ್ಮ ಪೂಜ್ಯರು ನಿಲೋಗಿಗೆ ಬಂದು ಮತ್ತೆ ಮಠವನ್ನು ಅಭಿವೃದ್ಧಿ ಮಾಡೋದ್ರ ಜೊತೆಗೆ ಅನೇಕ ಧಾರ್ಮಿಕ ಕಾರ್ಯಕ್ರಮಗಳಲ್ಲಿ ಪಾಲ್ಗೊಂಡು ತಮ್ಮ ಆಶೀರ್ವಾಣಿಯನ್ನು ನೀಡುವಂಥ ಪೂಜ್ಯರು ಇವತ್ತು ಬಂದಿದ್ದಾರೆ. ನಿಮ್ಮೆಲ್ಲರಿಗೆ ಆಶೀರ್ವಾದ ಮಾಡ್ತಾರೆ ಅಂತ ಹೇಳಿ ನನ್ನ ನಾಲ್ಕು ಮಾತುಗಳು ವಿರಾಮ ಮಾಡ್ತೇನೆ.